ಕಾರಂತರು ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಟ್ಟ ಕವಿ ಹೃದಯಿ. ಸಮಯ ಪಾಲನೆಯಲ್ಲಿ ಅವರಿಗಿದ್ದ ನಿಷ್ಠೆ ನಮಗೆ ಮಾದರಿ ಎಂದು ಸಾಹಿತಿ ಜಯಂತ್ ಕಾಯ್ಕಿಣಿ ಹೇಳಿದರು. ಬೆಳಗಾವಿಯ ಜವಾಹರಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಡೆದ ಐದನೆಯ ಕನ್ನಡ ವೈದ್ಯ ಬರಹಗಾರರ ರಾಜ್ಯ ಸಮ್ಮೇಳನವನ್ನ ಸಾಹಿತಿ ಜಯಂತ್ ಕಾಯ್ಕಿಣಿ ಹಾಗೂ ಡಾಕ್ಟರ್ ಸೋಮೇಶ್ವರ್ ಉದ್ಘಾಟಿಸಿದರು.
ವೈಯಕ್ತಿಕ ವಿಷಯ. ಐವತ್ತು ವರ್ಷದ ಹಿಂದೆ ಸುಮಾರು ಈ ಕನ್ನಡ ಬಳಗ ಏನ್ ಶುರುವಾಯ್ತಲ್ಲ ಇಲ್ಲಿ, ಈ ಮೆಡಿಕಲ್ ಕಾಲೇಜಿನಲ್ಲಿ ಕನ್ನಡ ಬಳಗ, ಅದು ಆಗ ಒಂದು ಡಿಬೇಟ್ ಕಾಂಪಿಟಿಷನ್ ಮಾಡ್ತಿತ್ತು ಸ್ಕೂಲ್ ಕಾಲೇಜ್ ಲೆವೆಲ್ ಜನಗಳಿಗೆ. ನಾನು ನನ್ನ ಕಾಲೇಜನ್ನು ಪ್ರತಿನಿಧಿಸಿ ಹತ್ತೊಂಬತ್ತು ನೂರ ಎಪ್ಪತ್ಮೂರಲ್ಲ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಡಿಬೇಟ್ ಕಾಂಪಿಟಿಷನ್ ಬಂದಿದ್ದೆ. ಆಗ ನನಗೆ ಪ್ರೈಸ್ ಸಿಗ್ಲಿಲ್ಲ. ಈಗ ನನಗೆ ಬಡ್ಡಿ ಸಮೇತ ಸಿಕ್ತು ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಹೀಗಾಗಿ ಇದೊಂದು ಬಹಳ ಖುಷಿಯಾದ ಸಂಗತಿ. ಆಮೇಲೆ ಯಾವುದೇ ಒಂದು ಅಂದ್ರೆ ನಮ್ಮಲ್ಲಿ ಕೆಲವೊಂದು, ನಾನೀಗ ಎಷ್ಟೋ ಜನಕ್ಕೆ, ಎಷ್ಟು ಜನರ ಹೊರಗಡೆ ಆ ಎಕ್ಸಿಬಿಷನ್ ನೀವೆಲ್ಲ ಹೋಗಿ ನೋಡಿ, ಆಮೇಲೆ ಎಷ್ಟು ಚೆನ್ನಾಗಿದೆ. ಯಾವುದೇ ಸಾಹಿತ್ಯದ ಸಂಸ್ಥೆಯು ಮಾಡಲಾಗದಷ್ಟು ಕೆಲಸವನ್ನ ಈ ಮೆಡಿಕಲ್ ಕಾಲೇಜಿನ ಕನ್ನಡ ಬಳಗ ಕಳೆದ ಮೂವತ್ ಏನು ಸಿಕ್ಸ್ಟಿ ಫೈವ್ ಇಂದ ಮಾಡ್ಕೊಂಡು ಬಂದಿದೆ. ಅಲ್ಲಿ ನೋಡಿ ಎಷ್ಟು ಸಾಹಿತಿಗಳಿದ್ದಾರೆ, ಅನುಪಮ ನಿರಂಜನ್ ಇದ್ದಾರೆ, ಬೇಂದ್ರೆ ಇದ್ದಾರೆ, ಕಣವಿ ಎಲ್ಲ ಇದ್ದಾರೆ. ಅಲ್ಲಿ ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಅವರು, ಅದ್ಭುತ, ಬಿಲೀವ್ ಮಾಡೋಕೆ ಆಗಲ್ಲ. ನಮ್ಮ ಸಾಹಿ ಸೋ ಕಾಲ್ಡ್ ಸಾಹಿತ್ಯಿಕ ಸಂಸ್ಥೆಗಳು, ಕಾಲೇಜುಗಳು, ವಿದ್ಯಾಸಂಸ್ಥೆಗಳು ಕೂಡ ಮಾಡಲ್ಲ ಅಷ್ಟು ಸಾಹಿತಿಗಳನ್ನ ಕರೆಯೋದಿಲ್ಲ. ಬಹಳ ವೆರಿ ಓವರ್ವೆಲ್ಮಿಂಗ್ ಫೀಲ್, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ. ಆಮೇಲೆ ನಮ್ಮಲ್ಲಿ ಜನ ಬಾಯ್ ಇದು ಸಾರಿ ನನಗೆ ಟೈಮ್ ಹೇಳ್ತಿರ್ಬೇಕು, ಇಪ್ಪತ್ತು ನಿಮಿಷ ಆದ ಕೂಡಲೇ ಹೇಳಿ ಆಯ್ತಾ? ಓಕೆ. ನಮ್ಮ ಇದರಲ್ಲಿ ಯಾವ್ದ್ರಲ್ಲಿ ಜನರಲ್ಲಿ ಸಾಹಿ ಆರ್ಟ್ಸ್ ಮತ್ತು ಸೈನ್ಸ್ ಬೇರೆ ಎನ್ನುವಂತ ಒಂದು ಮೂಢನಂಬಿಕೆ ಇದೆ, ಮೌಢ್ಯ ಇದೆ. ಈಗ ಒಂದೊಂದ್ಸಲ ನನಗೆ ನಾನು ನಾನು ಬಯೋಕೆಮಿಸ್ಟ್ ಅಂತ ಹೇಳಿದ್ರು, ನಾನು ಬಯೋಕೆಮಿಸ್ಟ್ ಹೌದು, ಬಯೋಕೆಮಿಸ್ಟ್ರಿ ಓದಿದ್ದೆ, ಕೆಲಸನೂ ಮಾಡಿದೆ, ಅದು ಬೇರೆ. ಆಮೇಲೆ ಹಾಗಾದ್ರೆ ಕವಿತೆ ಹೆಂಗ್ ಬರೀತೀರಿ ಅಂತ ಕೇಳ್ತಾರೆ. ಅದು ಮಿಸ್ಕನ್ಸೆಪ್ಷನ್. ಅದು ಆರ್ಟ್ ಮತ್ತು ಸೈನ್ಸ್ ಬೇರೆ ಅಲ್ವೇ ಅಲ್ಲ. ನಮ್ಮಲ್ಲಿ ಅದ್ಭುತವಾದ ಒಂದು ಪರಂಪರೆನೇ ಇದೆ. ದೊಡ್ಡ ದೊಡ್ಡ ಮನಸ್ಸುಗಳಿಗೆಲ್ಲ ಸೈನ್ಸ್ ಬಗ್ಗೆ ಸಹಜವಾದ ಕುತ, ಅದು ಒಂದೇ ಆರ್ಟ್ ಇದೆ science and science is an art, ಅದೆರಡು ಬೇರೆ ಅಲ್ವೇ ಅಲ್ಲ. ನೀವು ಶಿವರಾಮ್ ಕಾರಂತರದ್ದು ನೀವು ಕತೆ ಅವ್ರದ್ದು ನೋಡಿದ್ರೆ ಅವ್ರು ಆ ಕಾಲಕ್ಕೆ ಎಂತೆಂಥದ್ದೆಲ್ಲ ಕೆಲಸ ಮಾಡಿದ್ದಾರೆ. ಪ್ರಾಣಿ ಪ್ರಪಂಚ, ಪಕ್ಷಿ ಪ್ರಪಂಚ, ವಿಜ್ಞಾನ ಪ್ರಪಂಚ ಅನ್ನುವಂತ ಎನ್ಸೈಕ್ಲೋಪೀಡಿಯಾನ ಆ ಕಾಲದಲ್ಲಿ ಮಾಡಿದ್ದಾರೆ. ಒಂಬತ್ತು ಸಾವಿರ ಪ್ರಾಣಿ ಮತ್ತು ಪಕ್ಷಿಗಳ ಚಿತ್ರಗಳನ್ನು ಅವರು ಕೈಯಲ್ಲಿ ಬಿಡಿಸಿದ್ದಾರೆ ಆ ಕಾಲಕ್ಕೆ. ಗೂಗಲ್ ಇಲ್ದಿರೋ ಕಾಲ ಅದು. ಯಾಕೆ ಮಾಡ್ಬೇಕಿತ್ತು ಅವರು? ಕಾದಂಬರಿ ಬರ್ಕೊಂಡಿರ್ಬೇಕಾಗಿತ್ತಲ್ಲ. ಪಶ್ಚಿಮ ಆಮೇಲೆ ಪಶ್ಚಿಮ ಘಟ್ಟಗಳ ಬಗ್ಗೆ ಎಷ್ಟು ಕೆಲಸ ಮಾಡಿದ್ದಾರೆ ಅವರು. ಆಮೇಲೆ ಆ, ಅವರು ನಾವಾರಾದ್ರೂ ಆ ಕಾಲಕ್ಕೆ ವಿದೇಶ ಪ್ರಯಾಣಕ್ಕೆ ಹೋದ್ರೆ ಅವ್ರು ಏನ್ ತಗೊಂಡ್, ನಾನು ಅವ್ರು ಇಂಟರ್ವ್ಯೂ ಮಾಡಿದ್ದೆ ಕಾರಂತರ ಮಕ್ಕಳದ್ದೆಲ್ಲ. ಆಗ ಅವ್ರು ಹೇಳ್ತಾ ಇದ್ರು, ಅವ್ರು ಫಾರಿನ್ ನಿಂದ ಬರ್ಬೇಕಾದ್ರೆ ಅವರು ಚಾಕ್ಲೇಟ್ ತರ್ತಾರೆ ಅಂತ ಮಕ್ಕಳು ಕಾಯೋದಂತೆ. ಅವ್ರು ಚಾಕ್ಲೇಟ್ ತರ್ತಿರ್ಲಿಲ್ಲ. ಅವರು ತನ್ನ ಅಣ್ಣ ಕೋಲಾ ಕಾರಂತರಿಗೆ ಗಾರ್ಡನಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ಬೇಕು ಅಂತ ಅಗ್ರಿಕಲ್ಚರಲ್ ಕತ್ರಿ ತಗೊಂಡ್ಬರ್ತಿದ್ರಂತೆ, ಅಥವಾ ಮಗನಿಗೆ ದೂರ್ಬೀನ್ ತಗೊಂಡ್ಬರ್ತಿದ್ರಂತೆ ಅವರು. ಆ ಮಗನೇ ಉಲ್ಲಾಸ್ ಕಾರಂತ ಟೈಗರ್ ಸ್ಪೆಷಲಿಸ್ಟ್ ಆಗಿದ್ದು, ಆ ದುರ್ಬೀನಲ್ಲೇ ನೋಡಿರ್ಬೇಕು ಅವನು ಟೈಗರ್ ಅನ್ನ. ಅಂದ್ರೆ ಆಮೇಲೆ ಡ್ರೈವರ್ ಆನಂದ್ ಅಂತ ಇದ್ರು ಅವ್ರದ್ದು, ಅವರಿಗೆ ಸ್ಕ್ರೂ ಡ್ರೈವರ್ ಸೆಟ್ ತರ್ತಿದ್ದಂತೆ ಅವನು ಕಾರ್ ರಿಪೇರಿಗೆ. See, this is what it is. Collective ಆಗಿ ಆರ್ಟ್ ಬೇರೆ ಅಲ್ಲ, ಸೈನ್ಸ್ ಬೇರೆ ಅಲ್ಲ. ಬೇಂದ್ರೆಯವರು ಬೇಂದ್ರೆಯವರು ನಾವು ಅವರ ಆ ಹುಬ್ಳಿಗೆ ಹೋದ್ರೆ ನೀವು ಬೇಂದ್ರೆಯವರ ಎಲ್ಲ ಹಳೆ ಪುಸ್ತಕದ ಸಂಗ್ರಹ ಇದೆ ಅಲ್ಲಿ ನೋಡಿ. ಅಲ್ಲಿ ನೋಡಿದ್ರೆ ಬೇಂದ್ರೆ ಕುಟೀರ ಅಂತ ಅದ್ರ ಹೆಸರು. ಅಲ್ಲಿ ನೋಡಿದ್ರೆ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಗಿಂತ ಹೆಚ್ಚು ಪುಸ್ತಕ ಸ್ಟ್ಯಾಟಿಸ್ಟಿಕ್ಸ್, ನ್ಯೂಮರಾಲಜಿ ಬಗ್ಗೆ ಇದೆ, ಆಯ್ತಾ? ಆಮೇಲೆ ಕುವೆಂಪು ಕುವೆಂಪು ಅವರ ಅಳಿಯ ಡಾಕ್ಟರ್ ಚಿದಾನಂದ ಗೌಡರು, ಅವರನ್ನು ಒಂದ್ಸಲ ಮಾತಾಡಿಸ್ತಾ ಕುವೆಂಪು ಅವರಿಗೆ ಏನೋ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತಂತೆ, ಕಂಪ್ಯೂಟರ್ನಲ್ಲೂ ಆಸಕ್ತಿ ಇತ್ತಂತೆ. ನಿಮ್ಗೆ ನೀವು ನಿಮ್ಮಿಂದ ಏನ್ ಕಲ್ತರು ಅಂತ ನಾನು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವರ ಅಳಿಯನಿಗೆ ಕೇಳಿದೆ. ಅವರು ಅಯ್ಯೋ ನನ್ನಿಂದ ಅವ್ರೇನ್ ಕಲಿಯೋದು, ನನಗೆ ಕ್ವಾಂಟಮ್ ಫಿಸಿಕ್ಸ್ ಹೇಳ್ಕೊಟ್ಟಿದ್ದು ಕುವೆಂಪು ಅಂತ ಹೇಳಿದ್ರು. ಅಂದ್ರೆ what does this say? ನಾವು ಸುಮ್ಮನೆ ಮನಸ್ಸಲ್ಲಿ ನಾವು ಈ make a unnecessary slot, unnecessary ನಾವು ಆರ್ಕಿಟೈಪ್ ಮಾಡ್ಕೊಂಡ್ಬಿಡ್ತೀವಿ, ಇದಿಷ್ಟು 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 ಅಂತ. ಹಾಗಿಲ್ಲ. ಅದಕ್ಕಾಗಿ ನನಗೆ ಈ ಸ್ಪೇಸ್ ಬಹಳ ಪ್ಯೂರ್ ಅಂತ ಅನಿಸ್ತಾ ಇದೆ. ಅಂದ್ರೆ ನಿಜವಾದ ಅರ್ಥದಲ್ಲಿ ಆಧ್ಯಾತ್ಮಿಕವಾದಂತಹ ಸ್ಪೇಸ್ ಇದು, ಯಾವುದು medical space. Yashwant Chittal, one of the finest writers in Kannada, he was a polymer technologist. B G L Swami was a botanist. ಅವರೆಲ್ಲ Yashwant Chittal was telling, we are not born human, we are born to be human ಅಂತ ಹೇಳಿದ್ರು. ಸಾಹಿತ್ಯ ಏನ್ ಮಾಡುತ್ತೋ, ಆರ್ಟ್ ಏನ್ ಮಾಡುತ್ತೋ, ಲಿಟ್ರೇಚರ್ ಏನ್ ಮಾಡುತ್ತೋ, ಕಲೆ ಏನ್ ಮಾಡುತ್ತೋ ಮತ್ತು ಮೆಡಿಕಲ್ ಸೈನ್ಸ್ ಏನ್ ಮಾಡುತ್ತೋ ಅದೆರಡು ಬೇರೆ ಅಲ್ವೇ ಅಲ್ಲ. ಮೆಡಿಕಲ್ ಸೈನ್ಸ್ ಈಗ ನೀವು ಇವತ್ತೇನು ಓತ್ ತಗೊಂಡ್ರಲ್ಲ, ಇವತ್ತು ನಾವೆಲ್ಲ ಸೇರಿ ಒಂದು ಓತ್ ತಗೊಂಡ್ರಲ್ಲ, ಮೆಡಿಕಲ್ ಓತ್, ಜನರ ದುಃಖವನ್ನು ಕಡಿಮೆ ಮಾಡ್ತೇನೆ, ಜನರ ದುಃಖವನ್ನು ಅರ್ಥ ಮಾಡ್ಕೊಳ್ತೇನೆ, ಯಾವ ನಿಸ್ವ ಅದು ಎಲ್ಲರಿಗೂ ಅಪ್ಲೈ ಆಗುವಂಥದ್ದು, ಕಲೆ ಕಲೆಗಾರರಿಗೂ ಕೂಡ ಅಪ್ಲೈ ಆಗುವಂಥದ್ದು, ಒಬ್ಬ ಲೇಖಕನಿಗೆ ಅಪ್ಲೈ ಆಗುವಂಥದ್ದು, ಒಬ್ಬ ಶಿಕ್ಷಣ ತಜ್ಞನಿಗೆ ಅಪ್ಲೈ ಆಗುವಂಥದ್ದು, ಎವ್ರಿವೇರ್. ಅದು ಬಹಳ ಮಹತ್ವದ್ದಾಗಿದೆ. ಅಂದ್ರೆ ಮನುಷ್ಯನ ಯಾತನೆಯನ್ನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ಕಡಿಮೆ ಮಾಡ್ಲಿಕ್ಕೆ ನೋಡೋದು. ಆಮೇಲೆ it's A collective effort. ಒಂದು ಆಪರೇಷನ್ ಥಿಯೇಟರ್ನಲ್ಲಿ ಒಂದು ಹತ್ತು ಜನ ಸೇರಿ.
ಡಾಕ್ಟರ್ ಪ್ರಭಾಕರ್ ಕೋರೆ ಸೇರಿ ವಿವಿಧ ಗಣ್ಯರು ಸಾಹಿತಿ ಜಯಂತ್ ಕಾಯ್ಕಿಣಿಯನ್ನ ಸನ್ಮಾನಿಸಿ ಗೌರವಿಸಿದ್ರು. ಐದನೇ ಕನ್ನಡ ವೈದ್ಯ ಬರಹಗಾರರ ರಾಜ್ಯ ಸಮ್ಮೇಳನದಲ್ಲಿ ಕನ್ನಡ ಜ್ಞಾನಪೀಠ ಪುರಸ್ಕೃತರ ಪುಸ್ತಕಗಳು, ಛಾಯಾಚಿತ್ರಗಳು, ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಪ್ರದರ್ಶನ ಮಾಡಲಾಯಿತು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.